ಅಯ್ಯೋ ಕಾವ್ಯ, ಆ, ನಾವೇನೋ ಗೊತ್ತಿಲ್ದಂಗೆ ಮದುವೆ ಆಗಿ ಬಂದ್ಬಿಟ್ಟಿದ್ದೀವಿ. ಈಗ ನಮ್ಮ ಅಪ್ಪ ಅಮ್ಮ ಅದೇನಂತಾರೋ ಏನೋ ಅಂತವಾ ಭಯ ಆಯ್ತೈತೆ ನನಗೆ. ಏನು ಮಾಡೋದು ಗೊತ್ತಾಯ್ತಲ್ಲ. ಆ ಮನೆಗಂಟ ಅಂತೂ ಬಂದಿದ್ದೀವಿ, ಇನ್ನೇನು ವಿಷಯ ಗೊತ್ತಾಗಿರ್ತದೋ ಏನೋ ಅವ್ರಿಗೆ ಗೊತ್ತಿಲ್ಲ ಅದುವೇ ನನಗೆ. ನೋಡಮ್ಮ ಏನು ಮಾಡ್ತಾರೆ ಅಂತವ, ನನಗೆ ಯಾಕೋ ಆ ಭಯ ಆಯ್ತೈತೆ ಕಣವ ತೀರಾ.
ಏ ಪ್ರಜ್ವಲ್, ಏನು ಮಾಡೋಕ್ಕಾಗೋದಿಲ್ಲ, ಈಗಾಗಲೇ ಮದುವೆ ಆಗಿ ಬಂದಾಗಿದೆ. ಹಾಂ, ಮದುವೆ ಆದಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ಹೇಳೋಣ ನಿಮ್ಮ ಅಪ್ಪ ಅಮ್ಮಂಗೆ, ಅರ್ಥ ಮಾಡ್ಸೋಣ ಬಿಡು. ಹಾಂ, ಏನೂ ಆಗಲ್ಲ, ನಿಮ್ಮ ಅಪ್ಪ ಅಮ್ಮನೂ ಪಾಪ ಒಳ್ಳೆಯವರು ಅಂತ ಹೇಳ್ತಾ ಇದ್ದಲ್ಲ, ಅವರೂ ಅರ್ಥ ಮಾಡ್ಕೋತಾರೆ. ನೀನೇನು ಚಿಂತೆ ಮಾಡಬೇಡ, ಹೇಳು ಅವ್ರಿಗೆ ಒಳ್ಳೆ ಹುಡುಗಿ ನಾನು ಅಂತೆಲ್ಲ ಹೇಳಿ ಕನ್ವಿನ್ಸ್ ಮಾಡೋಣ, ಸುಮ್ಮನಿರು. ಹಾಂ, ಹಿಂಗೆ ಹೆದ್ರುಕೊಬಿಟ್ರೆ ಹೆಂಗೆ ಹೇಳು? ಹಾಂ, ಹೇಳಲೇಬೇಕು ತಾನೇ ನಾವು ಯಾವತ್ತೇ ಆದ್ರೂ, ಇವತ್ತೇನೆ ಹೇಳ್ಬಿಡೋಣ.
ಹ್ಞೂ ಅದೇ ಮತ್ತೆ ಇನ್ನೇನು ಮಾಡೋಕ್ಕಾಯ್ತದೆ, ಹೇಳಲೇಬೇಕಲ್ವಾ ಅಪ್ಪ ಅಮ್ಮಂಗೆ. ಹೇಳ್ದಂಗೆ ಬೇರೆ ಮದುವೆ ಬೇರೆ ಆಗ್ಬಿಟ್ಟಿದ್ದೀವಿ. ಹಾಂ, ಈಗ ಏನು ಮಾಡೋದು ಏನೋ ಅಂತ ಬೇರೆ ಭಯವಾಯ್ತೈತೆ ನನಗೆ. ಮೊದಲಿಗೆ ಕರೆಯೋಣ ಇರು ಅಪ್ಪ ಅಮ್ಮನ, ಗೊತ್ತಾಗುತ್ತೆ ಆಮೇಲೆ ಏನು ಮಾಡೋಣ ಅಂತ ಗೊತ್ತಾಯ್ತದೆ. ಅಮ್ಮ ಅಮ್ಮ, ಅಪ್ಪಯ್ಯ ಅಪ್ಪಯ್ಯ, ಇದೇನಿದು ಈಟೊತ್ತು ಗಂಟೆ ಯಾರೂ ಆಚೆಗೆ ಬರ್ತಾ ಇಲ್ವಲ್ಲ? ಏನು ಮನೆಗಿನ್ನೆಲ್ಲ ಅವರು ಎಲ್ಲಾದರೂ ಹೋಗೋರ? ಬೀಗನೂ ಹಾಕಿಲ್ಲ ಆಚೆಯಿಂದವ. ಎಲ್ಲೋಗೋರು ಏನೋ ಗೊತ್ತಾಗ್ತಿಲ್ವಲ್ಲ, ಯಾಕೆ ಬರ್ತಿಲ್ಲ?
ಏ ಪ್ರಜ್ವಲ್, ಒಂದ್ಸರಿ ಜೋರಾಗಿ ಕೂಗಿ ನೋಡು, ಬರ್ತಾರೆ. ನೀನು ನಿಧಾನಕ್ಕೆ ಅಮ್ಮ ಅಮ್ಮ ಅಂದರೆ ಹೆಂಗೆ ಬರ್ತಾರೆ? ಜೋರಾಗಿ ಕೂಗು.
ಹ್ಞೂ ಆಯಿತು ಇರು ಕೂಗ್ತೀನಿ. ಹ್ಞೂ ಅಮ್ಮ.
ಅಯ್ಯೋ, ಇದೇನೋ ಏನು ಪ್ರಜ್ವಲ ನಿನ್ ಕತೆ? ಹಾಂ, ಇದೇನಿದು ಹಿಂಗೆ ಹಾರ ಹಾಕ ಬಂದಿದಿ? ಯಾವುದೋ ಹುಡುಗಿನ ಬೇರೆ ಕರ್ಕೊ ಬಂದಿದೆಯಲ್ಲೋ, ಇದ್ಯಾಕೋ? ಹಾಂ, ನೆನ್ನೆಸ್ ನೋಡಿದ್ರೆ ಯಾಕೋ ಮನೆಗೆ ಬರ್ತಿಲ್ಲ ಅಂತ ಫೋನ್ ಮಾಡಿದ್ರೆ ಅಮ್ಮ ಇಲ್ಲೇ ಫ್ರೆಂಡ್ ಮನೇಲಿ ಉಳ್ಕೊತೀನಿ ಅಂತ ಅನ್ನೋನು. ಹಾಂ, ಇವತ್ತು ಹುಡುಗಿನ ಕರ್ಕೊಂಡು ಹಾರ ಹಾಕ ಬಂದಿದೆಯಲ್ಲೋ, ಏನೋ ಮಾಡ್ತಾ ಇದೀಯಾ ನೀನು? ಹಾಂ.
ಅಮ್ಮ ಅಮ್ಮ ಅದು ಬೈಬೇಡ ಕಣಮ್ಮ. ಅದು ಆ, ನಾನೊಂದು ಹುಡುಗಿನ ಇಷ್ಟಪಡ್ತಿದ್ದೀನಿ ಅಂತ ಹೇಳ್ತಿದ್ನಮ್ಮ ನಿಂಗೆ. ಆ ಆ ಹುಡುಗಿ ಮನೇಲಿ ಎಲ್ಲ ಹಿಂಸೆ ಕೊಡ್ತವ್ರೆ ಕಣಮ್ಮ ಅಂತೆಲ್ಲ ಹೇಳ್ತಾ ಇರ್ಲಿಲ್ವ ನಿನಗೆ ಕತೆನಾ? ಆ ಇವಳೇ ಕಣಮ್ಮ ಅವಳು. ಅವ್ರ ಮನೇಲಿ ಒಪ್ಕೋತಿರ್ಲಿಲ್ಲ ಕಣಮ್ಮ, ಬೇರೆ ಯಾವುದೋ ಹುಡ್ಗಂಗೆ ಮದುವೆ ಮಾಡ್ಬಿಡ್ತೀವಿ ಅಂತ ಹೇಳ್ತಿದ್ರು. ಅದಕ್ಕೆ ನಾವಿಬ್ಬರು ಮದುವೆ ಮಾಡ್ಕೊಬಿಟ್ಟು ಕಣಮ್ಮ ನಿನ್ನೆ.
ಲೋ, ಏನೋ ಮಾತಾಡ್ತಾ ಇದೀಯಾ ನೀನು ಪ್ರಜ್ವಲ? ಹಾಂ, ಅಯ್ಯೋ ದೇವ್ರೇ, ಏನು ಇಂಥ ಕೆಲಸ ಮಾಡ್ಬಿಟ್ಟಲ್ಲೋ ನೀನು? ಆ ನಿಮ್ಮ ಅಪ್ಪಂಗೆ ಗೊತ್ತಾದರೆ ನಮ್ಮಿಬ್ರು ಉಳ್ಸರೇನೋ? ಹಾಂ, ಕೊಚ್ಚ ಕೊಚ್ಚಾಕ್ಬಿಡ್ತಾರೆ ಕಣೋ ನಿಮ್ಮಪ್ಪ. ಆ ಮೊದಲೇ ಜಾತಿ ಗೀತಿ ಅಂತವ ಹಂಗೆ ಆಡ್ತಾರೆ ನಿಮ್ಮಪ್ಪ. ಆ ನಮ್ಮ ಜಾತಿ ಹುಡುಗಿನೇ ಮದುವೆ ಆಗಬೇಕು ಅಂತವ. ಆ ಯಾವ ಜಾತಿ ಏನು ಅಂತ ಗೊತ್ತಿಲ್ದಂಗೆ ಹಿಂಗೆ ಮದುವೆ ಮಾಡ್ಕೊ ಬಂದರೆ ನೀನು, ಆ ಬಿಡ್ತಾರೇನೋ ನಮ್ಮನ್ನ ಅವರು? ಹಾಂ, ಅದೊಂದೇ ಅಲ್ಲ ಕಣೋ, ಆ ಊರು ಜನಗಳು ಏನಂತ ಅನ್ಕೋತಾರೋ ನಮ್ಮ ಬಗ್ಗೆ. ಆ ಐನೂರು ಮಗನೇ ಓಡೋಗಿ ಮದುವೆ ಆಗಿ ಬಂದವನೇ ಅಂತಂದರೆ ನಮ್ಮ ಮಾನ ಮರ್ಯಾದೆ ಏನಾಗಬೇಕು? ಹಾಂ, ಇಂಥ ಕೆಲಸ ಮಾಡಿದ್ಯಲ್ಲೋ ನೀನು, ಒಂದು ಮಾತು ಹೇಳೋಕ್ಕಿಲ್ವ ನನಗೂ ನಿಮ್ಮ ಅಪ್ಪಂಗೋ ಯಾರಿಗಾರು ಒಬ್ರಿಗೆ ಒಂದು ಮಾತು ಹೇಳಿದಿದ್ರೆ ಏನಾದರೂ ಒಂದು ಮಾಡ್ತಿದ್ವಲ್ಲೋ. ಹಾಂ, ಯಾರಿಗೂ ಗೊತ್ತಿಲ್ದಂಗೆ ಹಿಂಗೆ ಮದುವೆ ಆಗಿ ಬಂದಿದೆಯಲ್ಲ. ಹ್ಞೂ, ಅದುವೇ ಹುಡ್ಗಿನ ಕರ್ಕೊಂಡು ಹಾರ ಹಾಕ ಬಂದಿದೆಯಲ್ಲ, ಬೀದಿಲಿ ಅದು ಎಷ್ಟು ಜನ ನೋಡೋರು, ಅದು ಏನೇನು ಮಾತಾಡ್ಕೊತಾವ್ರು ಆಗ್ಲೇಯಾ. ಅಯ್ಯೋ ರಾಮ್ವೇ, ನಾವು ಹೆಂಗೋ ತಲೆ ಎತ್ಕೊಂಡು ಮದುವೆದು. ಹಾಂ, ಹ್ಞೂ, ಹಿಂಗಾದರೆ ನಮ್ಮ ಮಾನ ಮರ್ಯಾದೆ ಏನಿರ್ತದೋ ಹೇಳು. ಅಯ್ಯೋ ರಾಮ್ವೇ, ನಿಮ್ಮಪ್ಪ ಹಿಂಗೆ ಏನಂತ ಉತ್ತರ ಕೊಡೋನು ನಾನು? ನಿಮ್ಮಪ್ಪ ಈಗ ಬಿಟ್ಟೇನೋ? ಅಯ್ಯೋ, ಇಬ್ರು ಕತ್ರಸಾಕ್ಬಿಡ್ತಾನೆ ಕಣೋ ನಿಮ್ಮಪ್ಪ ಗೊತ್ತಾದ್ರೆ. ಅಯ್ಯೋ ರಾಮ್ವೇ, ನನಗಂತೂ ಏನು ಇಂತನೆಲ್ಲ ಕುಸ್ತೋದಂಗೆ ಆಯ್ತೈತೆ ಕಣೋ.
ಅಮ್ಮ ಅಮ್ಮ ಸುಮ್ಕಿರಮ್ಮ, ನೀನು ಯಾಕಮ್ಮ ಇಷ್ಟೊಂದು ಒಂದ್ಸರಿ ಹಿಂಗೆ ಟೆನ್ಷನ್ ತಗೋತಿದ್ಯಾ? ಸುಮ್ಕಿರಮ್ಮ, ಅಪ್ಪಂಗೆ ಹೇಳ್ತೀನಿ ನಾನು. ಆ ನಾನು ಹೆಂಗಾರು ಮಾಡಿ ಕನ್ವಿನ್ಸ್ ಮಾಡ್ತೀನಿ ಅಪ್ಪಂಗೆ, ಸುಮ್ಕಿರಮ್ಮ ನೀನು. ಆ ಇವಳುವೆ ಒಳ್ಳೆ ಹುಡುಗಿ ಕಣಮ್ಮ. ಆ ನಾವಿಬ್ರುವೆ ಜೊತೆಗೆ ಓದ್ತಾ ಇದ್ದು ಕಣಮ್ಮ. ಸುಮ್ಮನಿರಮ್ಮ, ಅವ್ರ ಮನೇಲಿ ಒಪ್ಕೊಳ್ಳಿಲ್ಲ ಅಂತವ ತಾನೇ ಹಿಂಗೆ ಮಾಡಿದ್ ನಾವು, ಬೇಕು ಬೇಕು ಅಂತ ಮಾಡಿದ್ವಾ? ಆ ಏನೋ ಗೊತ್ತಿಲ್ದಂಗೆ ತಪ್ಪು ಮಾಡ್ಬಿಟ್ಟಿದೀವಿ ಕಣಮ್ಮ, ಕ್ಷಮಿಸ್ಬಿಡಮ್ಮ ಇದೊಂದ್ಸರಿ.
ನೀನೇನೋ ಹಿಂಗಂತೀಯ ಕಣಪ್ಪ. ಆ ನಾವು ಊರಲ್ಲಿ ತಲೆ ಎತ್ಕೊಂಡು ನಡೆದಾಡೋದು ಹೆಂಗೆ ಹೇಳು? ಆ ನಾಲ್ಕು ಜನಕ್ಕೆ ಬುದ್ಧಿ ಮಾತು ಹೇಳೋ ಸ್ಥಾನದಲ್ಲಿ ಅವರೇ ನಿಮ್ಮಪ್ಪ. ಹಾಂ ಅಂಥದ್ರಾಗೆ ನಿನ್ನ ಮಗನೇ ಹಂಗೆ ಮಾಡೋನು ಹೋಗಯ್ಯ, ಯಾರಿಗೇನೋ ಹೇಳಕ್ ಬತ್ತೀಯ ಅಂತ ಅಂದರೆ ಅವ್ರ ತಲೆ ಎತ್ಕೊಂಡು ಓಡಾಡೋಕ್ಕಾದ್ರೂ ಆಯ್ತದೇನೋ?
ಅಮ್ಮ, ಹಂಗೆಲ್ಲ ಏನೂ ಆಗಕ್ಕಿಲ್ಲ, ಸುಮ್ಕಿರಮ್ಮ ನೀನು. ಆ ನೀನೇನು ಯೋಚನೆ ಮಾಡಬೇಡ, ಸುಮ್ಮನಿರಮ್ಮ. ನನ್ನ ಅಪ್ಪ ಹಿಂಗೆ ಒಪ್ಪಿಸ್ತೀನಿ ಕಣ್, ಸುಮ್ಮನಿರಮ್ಮ. ಹಾಂ, ಎಲ್ಲೋಗೈತಿ ಇವಾಗ ಅಪ್ಪಯ್ಯ?
ಏ ಒಳಗಡೆನೇ ಐತೆ ಕಣೋ, ನಾನು ಇತ್ಲಿತ್ತವ ಏನೋ ಕೆಲಸ ಮಾಡ್ತಾಯಿದ್ದೆ, ಏನು ಅಮ್ಮ ಅಮ್ಮ ಅಂತ ಕರಿತಾವನಲ್ಲ ಇವನು, ನಾಳೆಗೆ ಬರ್ತೀನಿ ಅಂದವನು ಬೆಳಿಗ್ಗೆನೇ ಬಂದ್ಬಿಟ್ಟವನಲ್ಲ ಅಂತ ಅನ್ಕೊಂಡು ಬಂದೆ, ಏನಾಯಿತು ಏನೋ ಅಂತವ. ನೋಡು ನೀನು ಇಂಥ ಅನಾಹುತ ಮಾಡ್ಕೊ ಬಂದಿದ್ಯಾ. ಹಾಂ ಅತ್ತೆ ಅತ್ತೆ ಹಂಗೆಲ್ಲ ಬೈಬೇಡಿ ಅತ್ತೆ. ಹಾಂ ನಂದು ಇದ್ರಲ್ಲಿ ತಪ್ಪೈತೆ. ಹಾಂ ನಮ್ಮ ಅಪ್ಪ ಅಮ್ಮ ಒಪ್ಕೊಳ್ಳಿಲ್ಲ ಅಂತ ಮದುವೆ ಆಗ್ಬಿಡೋಣ ಅಂತ ನಾನೇ ಹಿಂಸೆ ಮಾಡಿದೆ ಅತ್ತೆ, ಅದಕ್ಕೆ ಅವ್ನು ಮದುವೆ ಆಗಿದ್ದು. ಪ್ರಪ ಪ್ರಜ್ವಲ್ಗೆ ಮದುವೆ ಆಗಬೇಕು, ನಿಮ್ಮನ್ನೆಲ್ಲ ಗೊತ್ತಿಲ್ದಂಗೆ ಆಗಬೇಕು ಅಂತ ಏನೂ ಇರಲಿಲ್ಲ ಅತ್ತೆ. ನಾನೇನೇ ಹಿಂಸೆ ಕೊಟ್ಟೆ ಅಂತ ಅವ್ನು ಮದುವೆ ಆಗಿದ್ದತ್ತೆ. ನಮ್ಮ ಮನೇಲಿ ಒಪ್ಕೋತಾ ಇರಲಿಲ್ಲ ಅತ್ತೆ, ಬೇರೆ ಹುಡ್ಗನ್ ತೋರಿಸ್ತಾ ಇದ್ರು, ಅದಕ್ಕೆ ನನಗೆ ಭಯ ಆಗ್ಬಿಟ್ಟು ಮದುವೆ ಆಗ್ಬಿಡೋಣ ಅಂತ ಆಗ್ಬಿಟ್ಟಿದ್ದು ಅತ್ತೆ. ಹಾಂ ಅತ್ತೆ ಅಂತ ಅತ್ತೆ, ಯಾವಳು ನೀನು ಅತ್ತೆ? ಸುಮ್ಮನೆ ನಿಂತ್ಕೊಳ್ಳಿ ಒಂದು ನಿಮಿಷ. ಹೇಳ್ದೆ ಕೇಳ್ದನೆಯ ನನ್ನ ಮಗನ ಬುಟ್ಟಿಗೆ ಹಾಕಬಿಟ್ಟು ಹಿಂಗೆ ಮದುವೆ ಆಗಿ ಬಂದು ಇವಾಗ ಅತ್ತಿ ಅಂತೆ ಅತ್ತೆ. ಹಾಂ ಯಾರು ಹೇಳಿದ್ ನಿನ್ಗೆ ಅತ್ತೆ ಅಂತ ಕರಿ ಅಂತವ? ಸರಿಯಾಗಿರಕ್ಕಿಲ್ಲ. ಆಮೇಲೆ ಸುಮ್ಮನೆ ನಿಂತ್ಕೋ, ಬೀದಿಲೆಲ್ಲ ಜನಗಳು ನೋಡ್ತಾವ್ರೆ ಅಂತವ ಏನೋ ನೈಸಾಗಿ ಮಾತಾಡಿದ್ರು ಒಂಚೂರು ಆ ತಲೆ ಮೇಲೆ ಬತ್ತವಳೆ ಅತ್ತೆ ಅನ್ಕೊಂಡು. ಸುಮ್ಮನೆ ನಿಂತ್ಕೊಂಡ್ರೆ ಸರಿ ನೀನು, ಇಲ್ಲ ಅಂದರೆ ನಾಲ್ಕು ಬಾರಿಸ್ಬಿಡ್ತೀನಿ, ಆಮೇಲೆ ಬಾಸುಂಡೆ ಬಾಸುಂಡೆ ಬರೋಂಗೆ ಮಾಡ್ಬಿಡ್ತೀನಿ, ಓಡ್ಬಿಡ್ಬೇಕು ನಿಮ್ಮ ಅಪ್ಪ ಅವನ ಮನೆಗೆ. ಹಾಂ ಏನೋ ಗೊತ್ತಿಲ್ದಿರೋದು ನನ್ನ ಪಾಪ ನನ್ನ ಮುಗ್ದ ಮಗಂಗೆ ಗೊತ್ತಿಲ್ದಂಗೆ ಹಿಂಗೆ ಯಾಮಾರಿಸ್ಬಿಟ್ಟು ಮದುವೆ ಮಾಡ್ಕೊ ಬಂದವಳೆ ಇಲ್ಲಿ. ಹಾಂ ಅದ್ರಲ್ಲಿ ಬೇರೆ ಹೇಳ್ತಾವಳೆ ಏನೋ ಇಲ್ಲಿ ಅತ್ತೆ ಗಿತ್ತೆ ಅನ್ಕೊಂಡು. ಸುಮ್ಮನೆ ನಿಂತ್ಕೋ.
ಏ ಅಮ್ಮ, ಯಾಕಮ್ಮ ಹಿಂಗೆ ಬೈತೀಯ ನೀನು? ಅವಳು ಏನು ತಪ್ಪು ಹೇಳಿದ್ಲಮ್ಮ? ಆ, ಈ ತಪ್ಪಾಯ್ತು ಅಂತ ಕೇಳ್ತಾಳ್ತಾಳೆ ಅಮ್ಮ, ಇನ್ನೇನು ಬೈತಾವಳ ನಿನಗೆ? ಇದ್ಯಾಕಮ್ಮ ಹಿಂಗಾಡಿಯ ನೀನು?
ಹಾಂ ಲೈ ಮಗನೇ, ಆ ಮದುವೆ ಆಗಿ ನಾಲ್ಕು ಗಂಟೆ ಆಗೈತೆ ಇಲ್ವೋ, ಆಗಲೇ ಎಂಟಿ ಪರವಾಗಿ ವಹಿಸ್ಕೊಂಡು ಬರ್ತಾ ಇದೀಯ ನೋಡಿ ನೀನು. ಹಾಂ ಇಷ್ಟೇ ನೀನು ಬೆಲೆ ಕೊಡೋದು ನಿಮ್ಮ ಅಪ್ಪ ಅಮ್ಮಂಗೆ? ಓ ತಗೋ, ಗೊತ್ತಾಗ್ಲಿಲ್ವೇ ನಮಗೆ? ಗೊತ್ತಿಲ್ದಂಗೆ ಹೋಗಿ ಮದುವೆ ಆಗಿ ಬಂದಾಗಲೇ ಯಾ ತಿಳ್ಕೊಬೇಕಿತ್ತು ನಾವು. ಹಾಂ ಇಷ್ಟೇ ನೀನು ಬೆಲೆ ಕೊಡೋದು ನಮಗೆ ಅಂತವ. ಹಾಂ ಅಂಥದ್ರಾಗುವೆ ನಾನೇನೋ ನಿಮ್ಮ ಅಪ್ಪಯ್ಯ ಬೈತಾನಲ್ಲ ಅಂತವ, ನಾನು ಬೈದಂಗೆ ಸುಮ್ಮನೆ ನಿಂತ್ಕೊಂಡು ಏನೋ ಕೇಳ್ತಾ ಇವ್ನಿ ಅಂತವ. ಹಾಂ ಎಂಟಿ ಪರವಾಗಿ ಆಗಲೇ ವಹಿಸ್ಕೊಂಡು ಬರ್ತಾ ಇದೀಯ ನೀನು. ಅದಕ್ಕೆ ತಾನೇ ಹೇಳೋದು, ಎಂಟಿ ಬಂದಮೇಲೆ ಅಮ್ಮಂದಿರ್ನ ಆ ಕಸಕಿನ ಕಡೆಯಾಗಿ ನೋಡ್ತಾರೆ ಅಂತವ. ನೀನು ಇನ್ನೂ ಬಂದು ನಾಲ್ಕು ಗಂಟೆ ಆಗಿಲ್ಲ, ಆಗಲೇ ಹಿಂಗಂತ ಇದೆಯಲ್ಲ ನೀನು. ಹಾಂ ಎಂತನಿರ್ಬೇಕು ನೀನು? ಬರ್ಲಿರ್ ನಿಮ್ಮ ಅಪ್ಪಯ್ಯ ಐತ್ ನಿನಗೆ.
ಥೂ ಅಮ್ಮ, ಹಂಗೆಲ್ಲಿಲ್ಲ ಕಣಮ್ಮ. ಏ ನೀನು ಒಳ್ಳೆ ಎಲ್ಲದಕ್ಕೂ ಕೋಪ ಮಾಡ್ಕೊಂಡು ಬೈಬೇಡ, ಸುಮ್ಕಿರು. ಅಪ್ಪ ಏನು ಕರಿತೀನಿ ಮೊದಲು.
ನೀನೇನು ಕರಿತೀನಿ ನಿಮ್ಮ ಅಪ್ಪಯ್ಯನ? ಇರು ನಾನೇ ಕರಿತೀನಿ ನಿನಗೆ. ರೀ ರೀ ಒಂದಿಟ್ಟು ಆಚೆಗೆ ಬರ್ರಿ ರೀ. ರೀ ನಿಮ್ಮ ಮಗ ಅದೇನು ಗಣದಾರಿ ಕೆಲಸ ಮಾಡ್ಕೊ ಬಂದವನೆ ಅಂತ ನೋಡಿ ಬನ್ನಿ ಇಲ್ಲಿ ಆಚೆಗೆ.
ಲೇ ಪಾರ್ವತಿ, ಏನಾಯ್ತ್ಲೆ? ಇದೇನ್ಲೇ ಇದು ಇವನು? ಆ ಇದ್ಯಾಕೆ ಹಿಂಗೆ ಹಾರ ಹಾಕೊಂಡು ನಿಂತವ್ನೆ? ಏ ಯಾಕ್ಲಾ ಮಗ? ಆ ಪ್ರಜ್ವಲ, ಇದ್ಯಾಕ್ಲಾ ಹಾರ ಹಾಕೊಂಡು ನಿಂತಿದ್ಯಾ? ಇದ್ಯಾಕ್ಲ ಹುಡುಗಿ ಬೇರೆ ಕರ್ಕೊ ಬಂದಿದ್ಯಲ್ಲ, ಅವಳು ಹಾರ ಹಾಕೊಂಡವಳೆ. ಏನ್ ತಮಾಷೆ ಗಿಮಾಷೆ ಮಾಡ್ತಿದ್ಯಾ ಹೆಂಗೋ? ಅಪ್ಪಯ್ಯ, ಆ, ಅಪ್ಪಯ್ಯ ಅಪ್ಪಯ್ಯ ಅದು ಆಮ್, ನಾನು ಒಂದು ಹುಡುಗಿನ ಪ್ರೀತಿಸ್ತಿದ್ದೆ ಕಣಪ್ಪಯ್ಯ ನಮ್ಮ ಕಾಲೇಜಲ್ಲಿದ್ದಾಗ.
ಅಯ್ಯೋ, ಇವಳೆ ಆ ಹುಡುಗಿ ಕಾವ್ಯ ಅಂತವ ಕಣಪ್ಪಯ್ಯ. ಆ, ಅದು ಅವ್ರ ಮನೇಲಿ ಒಪ್ಕೋತಾ ಇರಲಿಲ್ಲ ಕಣಪ್ಪಯ್ಯ. ಆ ನಾನು ಬೇರೆ ಜಾತಿ ಅನ್ನೋ ಅಂತವ ಒಪ್ಕೋತಾ ಇರಲಿಲ್ಲ. ಆಮೇಲೆ ಬೇರೆ ಹುಡುಗರ್ನೆಲ್ಲ ತೋರಿಸಿ ಹಿಂಸೆ ಕೊಡ್ತಿದ್ರು ಕಣಪ್ಪಯ್ಯ ಮದುವೆ ಆಗುವಂತ. ಅದಕ್ಕೆ ನಿನ್ನೆ ಸಹ ನಾವಿಬ್ರು ಮದುವೆ ಆಗ್ಬಿಟ್ಟು ಕಣಪ್ಪಯ್ಯ. ಲೇ ಪ್ರಜ್ವಲ, ಏನ್ ತಮಾಷೆ ಗಿಮಾಸೆ ಮಾಡ್ತಿದ್ದಿ ಏನ್ಲಾ? ಏನ್ ಹೇಳ್ತಾ ಇದೀಯಲ್ಲ ನೀನು? ಆ ಒಬ್ನೇ ಮದ್ವೆ ಆಗ್ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ಏನ್ಲಾ, ಏನ್ ಕತೆನಾ? ಆ ಏನೇ ಪಾರ್ವತಿ ಇದು?
ಅಯ್ಯೋ ಏನೋ ಕಣ್ರಿ, ನಂಗಂತೂ ಗೊತ್ತಿಲ್ಲ, ನೀವೇ ಕೇಳ್ಕೊಳ್ಳಿ. ಹಾಂ, ಈಟೊತ್ತು ಗಂಟವ ನನಗೂ ತಲೆ ಸುತ್ತದಂಗೆ ಆಯ್ತಿತ್ತು ಇವ್ರು ನೋಡಿ. ಅದು ಏನು ಮಾಡ್ಕೊ ಬಂದವನೇ ಏನೋ ಕೇಳಿ ನೀವೇ.
ಆ ಏನಪ್ಪ ಇದು? ಆ ಹೇಳ್ದೆ ಕೇಳ್ದೆ ಹಿಂಗೆ ಅಪ್ಪ ಅಮ್ಮಂಗೆ ಗೊತ್ತಿಲ್ದಂಗೆ ಮದ್ವೆ ಆಗಿ ಬಂದಿದ್ಯಲ್ಲ, ಆ ಅದು ಯಾವ ಜಾತಿ ಹುಡುಗಿನೋ ಏನೋ, ಆ ಹಿಂಗ್ ಕಟ್ಕೊ ಬಂದಿದ್ಯಲ್ಲ, ಏನ್ ಕತೆ ನಿಂದು? ಅಪ್ಪ, ಯಾವ ಜಾತಿ ಆದ್ರೇನಪ್ಪ, ಎಲ್ಲ ಜಾತಿನೂ ಒಂದೇ ಅಲ್ವೇನಪ್ಪ? ಆ ನೀನೇ ಹೇಳ್ತಾ ಇರಲ್ವೇನಪ್ಪ ಒಂದೊಂದ್ಸರಿ, ಆ ಜಾತಿ ಮತ ಅಂತ ಏನೂ ಇಲ್ಲ, ಎಲ್ಲ ಒಬ್ಬರೇ ಒಂದೇ ಅಂತ ಹೇಳ್ತಾ ಇರ್ತೀಯಲ್ಲಪ್ಪ. ಆ ಈಗ ಯಾಕಪ್ಪ ಹಿಂಗೆ ಜಾತಿ ಜಾತಿ ಅಂತ ಹಿಂಗೆ ಆಡ್ತಾ ಇದೀಯಾ? ಆ ನಾವಿಬ್ರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದೀವಿ ಕಣಪ್ಪ, ಒಬ್ರನ್ ಬಿಟ್ಟು ಒಬ್ರು ಇರೋಕ್ಕಾಗಲ್ಲ ಕಣಪ್ಪ, ಅದಕ್ಕೆ ಮದುವೆ ಆಗ್ಬಿಟ್ಟು ಕಣಪ್ಪ, ಕ್ಷಮಿಸ್ಬಿಡಪ್ಪ ಇದೊಂದ್ಸರಿ. ಲೋ, ಏನು ಹಿಂಗೆ ಅಂದ್ಬಿಟ್ಟೆ ನೀನು? ಆ ಮದ್ವೆ ಆಗಿ ಬಂದಿದ್ದೀನಿ ಅಂತ ಎಷ್ಟು ಸುಲಭದಲ್ಲಿ ಹೇಳ್ತಾ ಇದೆಯೋ? ಆ ನಮ್ಮ ಮಾನ ಮರ್ಯಾದೆ ಏನಾಗಬೇಕು? ನಾವು ಬೀದಿಲಿ ತಲೆ ಎತ್ಕೊಂಡು ತಿರ್ಗಂಗಾದದೇನು? ಐನೂರು ಮಗ ಓಡೋಗಿ ಮದ್ವೆ ಆಗೋನೆ ಅಂತಂದ್ರೆ ನಾನು ಹೆಂಗೋ ಬದುಕನೆ? ಆ ಒಂದ್ ಕಿತ ಈ ಅಪ್ಪ ಅವ್ವ ಸತ್ತೋರೋ ಬದುಕೋರೋ ಅಂತ ಯೋಚನೆ ಮಾಡ್ಲಿಲ್ವಲ್ಲ ನೀನು? ಆ ನಿನ್ ಜೀವನನೇ ನೀನು ಯೋಚನೆ ಮಾಡ್ಕೊಂಡು ಹಿಂಗೆ ಮದ್ವೆ ಆಗಿ ಬಂದ್ಬಿಟ್ಟಿದ್ಯಲ್ಲ. ಆ ನಾವೇನೋ ಕಡಿಮೆ ಮಾಡಿದ್ದು ನಿನಗೆ? ಆ ನೀನು ಕೇಳಿ ಕೇಳಿದ್ದೆಲ್ಲ ಕೊಡ್ಸಿ ಹೆಂಗೆ ರಾಜ ರಾಜ ಇದ್ದಂಗೆ ನೋಡ್ಕೊಂಡಿದೀವಿ ನಿನ್ನ. ಆ ಒಂದು ಕೆಲಸ ಮಾಡಿಸ್ತಿರ್ಲಿಲ್ಲ ನಾನು, ಹೊಲದ ಕೆಲಸ ಅಲ್ಲವ ಕೂಲಿಯವ್ರನ್ನ ಕರ್ಕೊಂಡು ಮಾಡಿಸ್ಕೊಂಡ್ರು ನನ್ನ ಮಗ ಚೆನ್ನಾಗಿರ್ಲಿ, ನನ್ನ ಮಗ ಚೆನ್ನಾಗಿ ಓದ್ಕೊಂಡು ಆರಾಮಾಗಿರ್ಲಿ ಅಂತ ಬಿಟ್ಟಿದ್ದೀನಿ ನಾನು. ಆ ಅಂಥದ್ರಾಗಿ ಇವತ್ತಿಂತ ಕೆಲಸ ಮಾಡ್ತಾ ಇದೆಯಲ್ಲೋ ನೀನು. ಅಪ್ಪ, ಇದೊಂದ್ಕಿತ ಕ್ಷಮಿಸ್ಬಿಡಪ್ಪ, ಏನೋ ಗೊತ್ತಿಲ್ದಂಗೆ ತಪ್ಪಾಗೋಯ್ತು ಕಣಪ್ಪ. ಆ ನಮಗೆ ಆ ಸಮಯಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ ಕಣಪ್ಪ, ಅದಕ್ಕೆ ತಕ್ಕ ಮದುವೆ ಆಗ್ಬಿಟ್ಟು ಕಣಪ್ಪ. ಅರ್ಜೆಂಟ್ ಅರ್ಜೆಂಟಲ್ಲಿ ಏನು ಮಾಡಬೇಕು ಯೋಚನೆ ಮಾಡೋಕ್ಕೂ ಆಗಲಿಲ್ಲ ಕಣಪ್ಪ. ಆ ನಿಮ್ಗೆ ಹೇಳೋಣ ಅಂದರೆ ನೀವು ಒಪ್ಪೋದಿಲ್ಲ ಅಂತ ಭಯ ಆಗೋಯ್ತು ಕಣಪ್ಪ. ಆಮೇಲೆ ನಿಮ್ಮನೆಯವರು ಒಪ್ಪಲ್ಲ, ನಮ್ಮನೆಯವರು ಒಪ್ಪಲ್ಲ ಅಂತ ಇವಳು ಎದುರ್ಕೊಂತಿದ್ಲು ಕಣಪ್ಪ. ಅದಕ್ಕೆ ಅತ್ತಾಗಿ ಮದುವೆ ಆಗ್ಬಿಟ್ಟು ಕಣಪ್ಪ. ಈ ಹುಡ್ಗಿನೂ ಚಂದಾಗಿ ಓದೋಳ್ ಕಣಪ್ಪ, ನನ್ನಷ್ಟೇ ಓದೋಳೆ, ಕೆಲ್ಸಕ್ಕೆಲ್ಲ ಹೋಗ್ತಲ್ ಕಣಪ್ಪ. ಆ ಇದೊಂದ್ಕಿತ ಕ್ಷಮಿಸ್ಬಿಡಪ್ಪ ಈ ಮಾಡಿರೋ ತಪ್ಪನ. ಅಲ್ಲ ಕಣಪ್ಪ, ಎಷ್ಟು ಸುಲಭಾಗಿ ನೀನು ಕ್ಷಮಿಸ್ಬಿಡಪ್ಪ ಅಂತ ಹೇಳ್ತಾ ಇದೆಯಲ್ಲ, ಆ ಏನು ಮಾಡೋದು ಹೇಳು ನಾವು? ಅಯ್ಯೋ ರಾಮ್ವೇ, ಆ ನನಗೆ ನೆನ್ಸ್ಕೊಂಡ್ರೆ ಇಷ್ಟೊಂದು ಭಯ ಆಯ್ತೈತಲ್ಲೋ. ಆ ಹೆಂಗೋ ನೀನು ಒಬ್ಬನೇ ಹೋಗಿ ಮದುವೆ ಆಗ್ಬಿಟ್ಟು ಬಂದು, ಆ ಈ ಅಪ್ಪ ಅವ್ನು ನೆನಪೇ ಆಗ್ಲಿಲ್ವೇನೋ ನಿನಗೆ? ಸತ್ತೋಗೋರೆ ಅಂದ್ಕೊಂಡಿದ್ದೇನೋ ನೀನು? ಇಲ್ಲ ಕಣಪ್ಪ, ಹಂಗೆಲ್ಲ ಅನ್ಕೊಂಡಿಲ್ಲ ಕಣಪ್ಪ. ಆ ಪ್ಲೀಸ್ ಕಣಪ್ಪ, ಇದೊಂದ್ಸರಿ ಕ್ಷಮಿಸ್ಬಿಡಪ್ಪ. ಥೋ, ನೀನು ಪ್ಲೀಸ್ ಅಷ್ಟು ಬೆಂಕಿ ಹಾಕ. ಆ ಪ್ಲೀಸು ಗೀಸು ಅಂದ್ಕೊಂಡು ಅದೇನೋ ಇಂಗ್ಲೀಷಲ್ಲಿ ಮಾತಾಡ್ಕೊಂಡು ಆ ಮಾಡಿ ಇಟ್ಟಿದ್ಯಲ್ಲ ಈಗ. ಆ ನಿನಗೇನು ನಿನಗೆ ನಾನು ಚಿಕ್ಕ ವಯಸ್ಸಿಂದವ ಮುದ್ದು ಮಾಡಿ ಬೆಳೆಸ್ಬಿಟ್ಟೆ ನೋಡಿ ನಿನಗೆ, ಇರೋನೊಬ್ನೇ ಮಗ ಅಂತ. ಇವಳುವೆ ಇವಳು ಹಾಳಾದವಳು, ಇವಳು ಸರಿಗಿದ್ದಿದ್ರೆ ಸರಿಯಾಗಿರೋದು. ಆ ಇವಳೆಯ ಮುದ್ದು ಮಾಡಿ ಮುದ್ದು ಮಾಡಿ ಇರೋನೊಬ್ಬ ಮಗ, ಏನು ಬೈಬೇಡ್ರಿ ಕಣ್ರಿ, ಏನು ಕೆಲಸ ಹೇಳ್ಬೇಡ್ರಿ ಕಣ್ರಿ ಅಂತ ಅಂದು ಅಂದು ಹಿಂಗೆ ಮಾಡ್ಬಿಟ್ಟವಳು ನಿನಗೆ. ಚೆನ್ನಾಗಿ ಬೇರೆಯವ್ರ ಮಕ್ಳು ಥರ ಆ ಚಂದ ಕೆಲಸ ಮಾಡಿಸ್ಕೊಂಡು ಅದು ಇದು ಕೂಲಿ ಗೀಲಿ ಕೆಲಸಕ್ಕೆಲ್ಲ ಕಳ್ಸಿದಿದ್ರೆ ನಿನಗೂ ಕಷ್ಟ ಏನು ಅಂತ ಗೊತ್ತಾಗಿರೋದು, ಅಪ್ಪ ಅಮ್ಮನ ಬೆಲೆ ಏನು ಅಂತ ಗೊತ್ತಾಗಿರೋದು. ಆ ಸುಖದ ಸುಪ್ಪತ್ತಿಗೆ ಮೇಲೆ ಬೆಳೆಸ್ಬಿಟ್ಟು ನೋಡಪ್ಪ ನಾವು, ನಮ್ದೇ ತಪ್ಪು ಕಣಪ್ಪ.
ಥು, ಹಂಗೆಲ್ಲ ಅನ್ಬೇಡ ಕಣಪ್ಪ. ನಾನು ಯಾವತ್ತಾದ್ರೂ ಏನಾದರೂ ನಿಮಗೆ ಹೇಳ್ದಂಗೆ ಮಾಡಿದ್ದೀನಾ? ಇದು ಒಂದ್ಸರಿ ನನಗೂ ಭಯ ಆಗೋಯ್ತು ಕಣಪ್ಪ, ಹೆಂಗೆ ಹೇಳೋದು ಏನು ಅಂತ. ಆ ಹೇಳಿದ್ರೆ ಆಮೇಲೆ ನೀವು ಏನಾದರೂ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಬಿಡ್ತೀರಾ ಏ ಅಂತ ಏನೇನೋ ಭಯ ಆಗೋಯ್ತು ಕಣಪ್ಪ. ಅದಕ್ಕೇನೆ ನಾನು ಹೇಳ್ದಂಗೆ ಹಿಂಗೆ ಮಾಡ್ಬಿಟ್ಟೆ ಕಣಪ್ಪ. ಇದೊಂದ್ಕಿತ ಕ್ಷಮಿಸ್ಬಿಡಪ್ಪ. ಅಲ್ಲ ಕಣ್ಮಗ್ನೆ, ಎಷ್ಟು ಸುಲಭವಾಗಿ ಹೇಳ್ತಿದ್ದೀರಾ ನೀನು, ಆ ಇದೊಂದ್ಕಿತ ಕ್ಷಮಿಸ್ಬಿಡು ಅಂತ. ಆ ಇದೇನು ಸಾಮಾನ್ಯ ತಪ್ಪೇನ್ಲ? ಆ ನಾನು ಮಗ ಮಗ ಅಂತ ಜಾಸ್ತಿ ಪ್ರೀತಿ ಮಾಡ್ಬಿಟ್ಟೆ ಕಣ್ಲ ನಿನ್ನ. ಆ ಲೋಪರ್ ನನ್ನ ಮಗನೇ, ನಿನ್ನ ಎಲ್ಲಿ ಇಡ್ಬೇಕಿತ್ತು ಅಲ್ಲಿ ಇಟ್ಟಿದ್ದಿದ್ರೆ ಇವತ್ತಿಗಿಂತ ಇಂಥ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ನನಗೆ. ಅಲ್ಲಿ ನೋಡಲ್ಲಿ ಬೀದಿಲೆಲ್ಲವ ಜನಗಳು ಹೆಂಗ್ ನೋಡ್ಕೊಂಡು ನಿಂತವೆ ಅಂತ ನೋಡು. ಆ ಇನ್ನು ನಾವು ತಲೆ ಎತ್ಕೊಂಡು ಓಡಾಡಕ್ಕಾಯ್ತದ? ಆ ಪಂಚಾಯತ್ ಗಿಂಚಾಯತಿ ಎಲ್ಲ ಮಾಡೋನು ನಾನು. ಆ ಇನ್ನೊಬ್ರು ಮಕ್ಳನ್ನ ಕರ್ಕೊಂಬಂದು ಪಂಚಾಯತಿ ಮಾಡು ಅಂತಂದಾಗ ಅವರು ತಿರುಗ್ಸಿ ಹೇಳೋದಿಲ್ವ ನನಗೆ, ನಿನ್ ಮಗನೇ ಓಡೋಗ್ ಮದ್ವೆ ಆಗಿ ಬಂದವನೇ ಅವ್ನಿಗೇನು ಹೇಳಕ್ ಹೋಗ್ತೀವಿ ಹೋಗ್ಲಾ ಅಂತ ಅಂತ ಕಳ್ಸಲ್ವಾ? ಆ ಇಂಥ ಪರಿಸ್ಥಿತಿ ತಂದು ಇಟ್ಬಿಟ್ಟಲ್ಲಪ್ಪ ನಮಗೆ. ಆ ಆ ಚಂದಾಗ್ ಸಾಕಿ ಸಲಿ ನಿನ್ನ. ಆ ಅಯ್ಯೋ, ಈಟುದ್ದ ಇದ್ದವನ್ನ ಈಟುದ್ದ ಮಾಡಿ ಹ್ಮ್ ಒಂದು ಕೆಲ್ಸನು ಮಾಡಿಸ್ದಂಗೆ ಬೆಳೆಸಿದ್ನಲ್ಲೋ ನಿನ್ನ. ಆ ಒಂದು ಹುಲ್ಲು ಆ ಕಡೆಯಿಂದ ಈ ಕಡೆಗೆ ಎತ್ಸಿಲ್ವಲ್ಲೋ ನಿನ್ ಕೈಲಿ. ಆ ಇನ್ನೊಂದು ಮಗ ಆದ್ರೆ ಪಾಪ ನೀವನ್ನ ನೋಡ್ಕೊಳಕ್ ಆಗಕ್ಕಿಲ್ಲಲ್ಲ ಅಂತವ ಇನ್ನೊಂದು ಮಗನೂ ಮಾಡ್ಕೊಳ್ಳಿಲ್ಲ ನಾನು. ಹ್ಮ್ ಒಬ್ನೇ ಸಾಕು ಕಣೆ ಅಂತವ. ಆ ನಿಮ್ಮ ಅವ್ವ ನಿಮ್ಮವ್ವ ಬಡ್ಕೊಂಡ್ಲು, ಆ ಇನ್ನೊಂದು ಮಾಡ್ಕೊಳಣ ಕಣ್ರಿ, ಆ ಇನ್ನೊಂದು ಇರ್ಲಿ ಕಣ್ರಿ ಹೆಣ್ಣು ಗಂಡು ಅಂತಂದ್ರೆ ನಾನು ಬೇಡ ಕಣೆ, ಆ ಪಾಪ ಅವನ್ನೇ ಚೆನ್ನಾಗಿ ನೋಡ್ಕೊಳಣ, ಆ ಇನ್ನೊಂದು ಮಗ ಬಂದ್ರೆ ಅದ್ರ ಮೇಲೂ ಪ್ರೀತಿ ಜಾಸ್ತಿ ಆಗೋಯ್ತದೆ, ಆಮೇಲೆ ಈ ಮಗನ್ನ ಇದು ನೆಗ್ಲೆಕ್ಟ್ ಮಾಡ್ಬಿಡ್ತೀವಿ ಅಂತವ ಹಂಗೆಲ್ಲ ಯೋಚನೆ ಮಾಡ್ಕೊಂಡು ಆ ಬೆಳ್ಸಿದ್ರೆ ನಿನ್ನ ನೀನು ಇಂಥ ಕೆಲಸ ಮಾಡ್ಬಿಟ್ಟಲ್ಲೋ, ಆ ಕಲ್ಚಪ್ರಿ ಎಳ್ದ್ಬಿಟ್ಟಲ್ಲೋ ನಮ್ಮ ತಲೆ ಮೇಲೆ. ಆ ಬ್ರಾಹ್ಮಣರು ಮನೆ ಅದುವೇ ನಮ್ಮನೆ, ಐನೂರು ಮನೆ ಅಂದ್ರೆ ಹೆಂಗಿತ್ತು ಗೊತ್ತೇ ನಮ್ಮನೆ? ಆ ಈಗ್ಲೂವೆ ನೋಡಿ ಹೆಂಗೈತೆ ಅಂತವ. ಆ ಯಾರಾದ್ರೂ ಒಬ್ರು ಒಳಗ್ ಬರಕುವೆ ಎದ್ರಕೊಂಡ್ ಬರ್ತಾರೆ, ಅಯ್ಯೋ ಐನೂರು ಮನೆ ಕಣಪ್ಪ, ಆ ಹುಷಾರಾಗಿರ್ಬೇಕು, ಆ ಮಡಿ ಮೈಲ್ಗೆಯಿಂದ ಹೋಗ್ಬೇಕು, ಹ್ಮ್ ಅವ್ರ ಮನೆ ವಂಶಸ್ಥರಲ್ಲಿ ಯಾರು ತಪ್ಪು ಮಾಡಿಲ್ಲ, ಹಂಗ ಯಾರು ತಪ್ಪು ಮಾಡೋದು ಇಲ್ಲ, ಹಂಗ್ ಬದುಕ್ತಾ ಇರೋ ಜನಗಳವರು ಅಂತವ ಎಷ್ಟು ಹೆಮ್ಮೆಯಿಂದ ಬರ್ತಾರೆ. ಆ ಈಗ ಯಾವ ಹೆಮ್ಮೆನೂ ಇಲ್ಲ ಏನೂ ಇಲ್ಲ ಕಣೋ. ಆ ಅವ್ರ ಮಗನೇ ಓಡೋಗ್ ಮದ್ವೆ ಆಗಿ ಬಂದವನಂತೆ, ಅದು ಯಾವ್ದೋ ಜಾತಿ ಹುಡುಗಿನ ಅಂತ ಅಂತಾರ್ ಕಣೋ. ಆ ಹೆಂಗೋ ತಲೆ ಎತ್ಕೊಂಡು ಓಡಾಡ್ಲಿ ನಾನು. ಅಲ್ಲ ಕಣಪ್ಪ, ಸಾವಿರ ಮದ್ವೆ ಮಾಡಿರೋ ನಾನು, ಆ ನಿನ್ ಮದ್ವೆ ಮಾಡಕ್ಕಿಲ್ಲ ಅಂತ ಹೇಳ್ತಾ ಇದ್ನ. ಆ ಇಂಥ ಹುಡ್ಗಿನ್ ಪ್ರೀತಿಸ್ತಾ ಇದ್ದೀನಿ ಕಣಪ್ಪ ಅಂತವ ಬಂದು ನನ್ನ ಹತ್ರ ನೀನ್ ಹೇಳ್ಕೊಂಡಿದ್ದಿದ್ರೆ ಆಗಿರೋದಲ್ಲೋ, ಆ ಏನೋ ಒಂದು ವ್ಯವಸ್ಥೆ ಮಾಡಿರೋನಲ್ಲೋ, ಆ ಹಿಂಗ್ ಮಾಡ್ಬಿಟ್ಟಲ್ಲೋ ನೀನು. ಹಂಗಲ್ಲ ಕಣಪ್ಪ, ನಿನ್ನ ಹತ್ರ ಹೇಳಿದಿದ್ರೆ ನೀನೇನು ಒಪ್ಕೋತಿದ್ದಪ್ಪ, ನೀನು ಒಪ್ಕೋತಿರ್ಲಿಲ್ಲ ಸುಮ್ಕಿರಪ್ಪ, ನನಗೆ ಗೊತ್ತು. ಆ ನಾನು ಚಿಕ್ಕ ವಯಸ್ಸಿಂದ ನೀನು ನೋಡ್ಕೊ ಬಂದಿಲ್ವೇನಪ್ಪ? ಆ ನಾವು ಬ್ರಾಹ್ಮಣರು ಬ್ರಾಹ್ಮಣರು ಅಂತವ ಎಷ್ಟು ಇದ್ರಿಂದ ನೋಡ್ಕೊತಾ ಇದ್ದೆ ನೀನು, ಅಂಥದ್ರಾಗೆ ಬೇರೆ ಜಾತಿ ಹುಡುಗಿನ ಮದುವೆ ಆಯ್ತೀನಿ ಅಂದಿದ್ರೆ ನೀನು ಒಪ್ಕೋತಿದ್ದೇನಪ್ಪ. ಅದಕ್ಕೆ ನಾನು ನನಗೂ ಯಾಕೋ ಭಯ ಆಯಿತು, ನೀನು ಒಪ್ಕೊಳಕ್ಕಿಲ್ಲ ಅಂತವ ಮದುವೆ ಆಗ್ಬಿಟ್ಟೆ.
ಆಯಿತು ರೀ, ಇವಾಗ ಏನು ಮಾಡೋಣ ಹೇಳ್ರಿ. ಹಾಂ, ಒಳ ಕರ್ಸ್ಕೊಳ್ರಿ ಅತ್ತಾಗಿ, ಇನ್ನೇನು ಮಾಡೋಕ್ಕಾಯ್ತದೆ? ಹಾಂ, ಹಿಂಗೆ ಬೀದಿಲಿ ನಿಂತ್ಕೊಂಡು ನಾವು ಹಿಂಗೆ ಜಗಳಾಡ್ಕೊಂಡು ನಿಂತಿದ್ರೆ ಸುಮ್ಕೆ ಜನ ಎಲ್ಲ ನೋಡ್ಕೊಂಡು ಏನು ಅನ್ಕೋತಾರೆ? ನಡೀರಿ ಅತ್ತಾಗ, ಒಳಗೆ ಹೋಗು ಮಾತಾಗಿ. ಇವಂದು ಇದ್ದಿದ್ದೇ ಇವಂದು. ಥೂ, ಇವನ್ನ ಅವತ್ತೇ ಸದಾ ಬಿಡ್ಬೇಕಿತ್ತು ನಾನು. ಚಿಕ್ಕ ವಯಸ್ಸಿಂದವ ಉಬ್ ಮಾಡಿ ಉಬ್ ಮಾಡಿ ಹಿಂಗೆ ಬೆಳ್ಕೊಬಿಟ್ಟವ್ ಇವನು. ಹಾಂ, ಅದು ಅಲ್ದೇ ಹೆಂಡ್ತಿ ಬಂದು ನಾಲ್ಕು ಗಂಟೆ ಆಗಿಲ್ಲ ಕಣ್ರಿ, ನನ್ನೇ ಎದುರು ಕೊಡ್ತಾನೆ ಇವನು. ಹಾಂ, ಇವನಿಗೆ ಅಪ್ಪವ ಅಂತವ ಮರ್ಯಾದೆನೂ ಇಲ್ಲ, ಭಯನೂ ಇಲ್ಲ, ಏನೂ ಇಲ್ಲ ಕಣ್ರಿ, ಎಲ್ಲ ಹೊಂಟೋಗೈತೆ.
ಇಲ್ಲ ಕಣೆ ಪಾರ್ವತಿ, ನೀನು ಏನಾದರೂ ಹೇಳು, ನಾನಂತೂ ಇವನು ಒಳಗೆ ಕಳ್ಕೊಳ್ಳೋದಿಲ್ಲ. ಆ ಇವ್ನು ಇಲ್ಲೇ ನಿಂತ್ಕೊಂಡಿರ್ಲಿ, ಏನಾದರೂ ಮಾಡ್ಕೊಳ್ಳಿ. ನಡಿ, ನಾವು ಒಳಗೆ ಹೋಗೋಣ ನಡಿ. ಆ ಇವತ್ತಿಗೆ ನಮ್ಮ ಮಗ ಸತ್ತ ಅಂತ ಅನ್ಕೊಂಡು ಬದುಕನ ನಡಿ, ಸಾಕು. ಆ ಈಗ ಇವ್ನು ಮಾಡಿರೋ ಗನಂದಾರಿ ಕೆಲ್ಸಕ್ಕೆ ನಾವು ಬದುಕಿದ್ದು ಸಾಕು. ಆ ಬದುಕಿದ್ರುವೆ ಸತ್ತಂಗೆ ಇವಾಗ. ಆ ಇನ್ ಯಾವತ್ತೂ ಇವನ್ನಂತುವೆ ನಾನು ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ ಕಣ್ಲೆ. ತಲೆ ಮೇಲೆ ತಲೆ ಬಿದ್ರುವೆ ನಾನಂತೂ ಇವನು ಒಳಗೆ ಸೇರ್ಸ್ಕೊಳಕಿಲ್ಲ. ಮುಗೀತು ನಮ್ಮಿಬ್ರು ಅಧ್ಯಾಯ. ನನ್ಗೆ ಯಾವ್ದು ಮಗನೇ ಹುಟ್ಟಿಲ್ಲ ಅಂತ ಅನ್ಕೊಂಡು ಬದುಕ್ಬಿಡು. ನಾನು ನಡೀರೆ, ನಡಿಯೇ ಪಾರ್ವತಿ. ನನಗೆ ನೀನು, ನಿನಗೆ ನಾನು ಅಂತ ಬದುಕನ. ಇವನೇನು ಅಪ್ಪ ಅವ ಇದಾರೆ ಅಂತ ಮರ್ಯಾದೆ ಕೊಟ್ಟು ಕೇಳೋಣ ನಮ್ಮ ಮದುವೆ ಆಗ್ತೀನಿ ಅಂತವ. ಓಡೋಗ್ ಮದುವೆ ಆಗಿರೋ ಏನಕ್ಕೆ ನಾವು ಸೇರಿಸ್ಕೋಬೇಕು ಒಳಿಕೆ? ಹಾ ಅದು ಯಾವ ಜಾತಿ ಹುಡುಗಿನೋ ಏನೋ ಏನು ಗೊತ್ತಿಲ್ಲ ನಮಗೆ. ಹಾ ಅದು ಹೆಂಗ್ ಸೇರ್ಸ್ಕೊಂಬಿಡೋಣ ಒಳಿಕ್ ನಮ್ಮ ಮನೆ ಒಳಿಕೆ? ನಡಿ ಒಳಿಕೆ, ಸುಮ್ಮನೆ ನಡಿ ನೀನು, ಹೇಳಷ್ಟು ಕೇಳು.
ಹ್ಞೂ ಆಯಿತು ನಡೀರಿ, ನೀವು ಹೇಳಿದ್ಮೇಲೆ ಮುಗೀತು, ನಾನೇನು ಉತ್ತರ ಹೇಳೋಕ್ಕಿಲ್ಲ. ಇವನೊಂದು ಸಾಕು ವಹಿಸ್ಕೊಂಡು ವಹಿಸ್ಕೊಂಡು ಇಷ್ಟು ವರ್ಷ ನಾನು ಅನ್ಭವಿಸಿದ್ದು ಇವಾಗ. ಹಾಂ ನಡೀರಿ, ಒಳಗೆ ಹೋಗಮ್ಮ.